ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, Congress ಪಕ್ಷದಿಂದ ಜಗದೀಶ್ ಶೆಟ್ಟರ್ ಅವರು ಮರಳಿ bjp ಹೋದ್ಮೇಲೆ ರಾಜ್ಯದ ಎಲ್ಲರ ಕಣ್ಣಿಗ ಲಕ್ಷ್ಮಣ್ ಸವದಿಯವರ ಮೇಲೆ. ಇವರು ಯಾವಾಗ ಹೋಗ್ತಾರೋ, ಏನು ಕತೆ, ಏನು ಪಕ್ಷ ಬಿಡ್ತಾರ, Congress ಪಕ್ಷ ಬಿಡ್ತಾರ, bjpಗೆ ಮತ್ತೆ ಸರಳಿ ಮರಳಿ ಹೋಗ್ತಾರ, ಹೋದ್ರೆ bjp ಪಕ್ಷದಾಗ ಏನು ಹುದ್ದೆ ಕೊಡ್ಬೋದು ಅವ್ರಿಗೆ, ಅವ್ರು ಹೋಗದೇ ಇರುವಾಗೆ Congress ಪಕ್ಷದ ಲೀಡರ್ಗಳು ಅವ್ರನ್ನ ಯಾವ ರೀತಿ ತಡೆ ಹಿಡಿಬೋದು ಅನ್ನೋ ಎಲ್ಲರ ಫೋಕಸ್ ಈಗ ಲಕ್ಷ್ಮಣ್ ಸವದಿಯ ಮೇಲೆ ಇರುವಂಥದ್ದು. ಎಲ್ಲ ಚಾನೆಲ್ಗಳಾಗಲಿ, ಎಲ್ಲ ಯೂಟ್ಯೂಬ್ ಸೋಷಿಯಲ್ ಮೀಡಿಯಾಗಳಾಗಲಿ ಚರ್ಚೆ ಮಾಡ್ತಾ ಇರೋದು ಇದನ್ನೇ ಸ್ನೇಹಿತರೆ. ಅವರು ಕೂಡ ಸಾಕಷ್ಟು ಬಾರಿ ಮತ್ತೆ ಮತ್ತೆ ಹೇಳಿದಾರೆ, ಪೇಪರ್ದವ್ರು ಕೇಳೋದಕ್ಕೆ ನೀವೇನು bjp ಹೋಗ್ತೀರಾ, ಏನು ಇಲ್ಲೇ ಇರ್ತೀರಾ ಅಂತ ಕೇಳಿದ ಕೂಡಲೇ ಅವರು ಹೇಳಿದಾರೆ, ಇಲ್ಲ ನನಗೆ bjp ಪಕ್ಷಕ್ಕೆ ಬರ್ಬೇಕಂತ ಮ್ಯಾಗಿನ ಹೈಕಮಾಂಡ್ ಭಾಳ ಪ್ರೆಷರ್ ಐತಿ, ಆದರೂ ನಾನು ಹೋಗ್ತಾ ಇಲ್ಲ ಅಂತ ಹೇಳಿದಾರೆ. ಅವರು ಪಕ್ಕ ಪೊಲಿಟಿಷಿಯನ್, ಅವರು ಯಾವುದೇ ರೀತಿ ವಿಷಯವನ್ನು ಬಿಟ್ಟುಕೊಟ್ಟಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. Congress ಪಕ್ಷಕ್ಕೆ ಜಗದೀಶ್ ಶೆಟ್ಟರ್ಗಿಂತಲೂ ಅತಿ ಹೆಚ್ಚು ಉಪಯೋಗ ಆದದ್ದು ಲಕ್ಷ್ಮಣ್ ಸವದಿ ಅವರಿಂದ. ಯಾಕಂದರೆ ಈ ಚುನಾವಣೆ ಒಳಗೆ ಈ ಫಲಿತಾಂಶ ಬರೋದ್ರಾಗ ಅವರ ಪಾತ್ರ ಹೆಚ್ಚು ಎದ್ದು ಕಾಣೋದು ಎಲ್ಲರಿಗೂ ಕಾಣ್ತಾ ಇರುವಂಥದ್ದು ಸ್ನೇಹಿತರೆ. ಯಾಕಂದರೆ ಬಿಜಾಪುರ್, ಬಾಗಲಕೋಟ್, ಬೆಳಗಾವಿ ಜಿಲ್ಲೆ ವ್ಯಾಪ್ತಿಯಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ Congress ಅಭ್ಯರ್ಥಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಗೆದ್ದು ಬರಲಿಕ್ಕೆ ಅವರು ಒಬ್ಬರು ಕಾರಣ ಅಂತ Congress ಪಕ್ಷದ ಮುಖಂಡರ ಒಪ್ಕೊಳ್ತಾರೆ ಸ್ನೇಹಿತರೆ. ಅಷ್ಟರ ಮಟ್ಟಿಗೆ ಉತ್ತರ ಕರ್ನಾಟಕದಲ್ಲಿ ಲಕ್ಷ್ಮಣ್ ಸವದಿಯವರ ಪ್ರಭಾವ ಎದ್ದು ಕಾಣುವಂಥದ್ದು. ಈಗ ಅವರು ಮತ್ತೆ bjp ಕಡೆಗೆ ಮುಖ ಮಾಡಿದರೆ, ಆ ಕಡೆ ಹೋದ್ರಂದ ಬರ್ತಾ ಬರ್ತಾ ಇರತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಫಲಿತಾಂಶ ಖಂಡಿತವಾಗಿ ಹೇರಾಪೇರ ಆಗುವುದಂತೆ ನಿಶ್ಚಿತ. ಅದಕ್ಕೋಸ್ಕರ ಅವರ ಹೋಗದಂಗೆ ಏನಾದರೂ ಮತ್ತೆ ತಡಿಬೇಕು ಅನ್ನೋ ಪ್ರಯತ್ನವನ್ನು Congress ಇನ ಹಿರಿಯ ಮುಖಂಡರ ಆದಿಯಾಗಿ ಅವರಿಗೆ ಏನಾರು ಕೊಟ್ಟು ಉಳಿಸ್ಕೋಬೇಕು ಅನ್ನೋ ಚಿಂತನೆಯಲ್ಲಿ ಇರುವಂಥದ್ದು. ಚುನಾವಣೆ ಸಮಯದಲ್ಲಿ ಅವಾಗೇನು ಟಿಕೆಟ್ ಕೊಡಲಿಲ್ಲ bjp ಪಕ್ಷದವರು. ತಕ್ಷಣ ಅವರು ನಿರ್ಧಾರ ಮಾಡಿದರು, ಏನು ಮಾಡಬೇಕು ಅಂತ ಅನ್ನೋ ಚಿಂತನೆಯಲ್ಲಿ ಇರುವಾಗನ DK Shivakumar ಅವರು ಇದಕ್ಕೆ ಕಣದಾಗ ಎಳೆದ್ಬಿಟ್ರು. ಅವರು ಲಕ್ಷ್ಮಣ ಸವದಿಯವ್ರ ಜೊತೆಗೆ ಮಾತಾಡಿ ಏನೋ ಮಾಡಿ Congress ಬರ್ರಿ, ನಿಮಗೆ ಸಾಕಷ್ಟು ಅವಕಾಶ ಕೊಡ್ತೀವಿ, ನಿಮಗೆ ಗೌರವದ ನಡೆಸ್ಕೋತೀವಿ ಅಂತ ಹೇಳಿದರು. ಹಾಗೇ ಅತಿ ಹೆಚ್ಚು ಮುತುವರ್ಜಿಯಿಂದ Congress ಪಕ್ಷಕ್ಕೆ ಜಾಯಿನ್ ಮಾಡ್ಕೊಳ್ಳೋದ್ರಾಗ ಅವ್ರ ಪಾತ್ರ, DK Shivakumar ಪಾತ್ರ ಭಾಳ ಎದ್ದು ಕಾಣ್ತಿತ್ತು. ಅದೇ ಸಮಯದಲ್ಲಿ ಲಕ್ಷ್ಮಣ್ ಸವದಿ ಅವರು Congress ಪಕ್ಷ ಸೇರ್ಪಡೆಯಾಗುವಂಥ ವಿಷಯದಲ್ಲಿ ಸ್ವಲ್ಪ ಆಸಕ್ತಿಯನ್ನು ಸತೀಶ್ jarkiholi ಅವರಾಗಲಿ, ಈವನ್ CM sidramayya ನವರಾಗಲಿ ತೋರಿಸ್ಕೊಂಡಿರಲಿಲ್ಲ. ಅದರ ಹಿನ್ನೆಲೆಯಾಗಿ ಬಹುಶಃ ಬೆಳಗಾವಿ ರಾಜಕಾರಣ jarkiholi ಅವರ ಕಾರಣೀಭೂತ ಅಂತ ಹೇಳ್ಬೋದು. ಯಾಕಂದ್ರೆ ಆಸಕ್ತಿ ಯಾಕೆ ತೋರಿಸಲಿಲ್ಲ ಅಂದ್ರೆ ಸತೀಶ್ jarkiholi ಅವ್ರ ಒತ್ತಡ ಇತ್ತು ಅಂತ ಕಾಣ್ತೈತಿ. ಯಾಕಂದ್ರೆ ಮೊದಲಿಂದಲೂ jarkiholi ಮತ್ತು ಲಕ್ಷ್ಮಣ್ ಸವದಿಗೆ ಆಗಿ ಬರ್ತಾ ಇರಲಿಲ್ಲ. ಅದು DCC bank ವತಿಯಿಂದ ಆಗಿರ್ಬೋದು ಅಥವಾ ಅವ್ರ ಫ್ಯಾಕ್ಟ್ರಿಗಳಿಗೆ, ಈ ಹಿಂದೆ ರಮೇಶ್ jarkiholi ಅವ್ರ ಫ್ಯಾಕ್ಟ್ರಿಗೆ ಮತ್ತು ಲಕ್ಷ್ಮೀ hebbalkar ಫ್ಯಾಕ್ಟ್ರಿಗೆ ಲಕ್ಷ್ಮಣ್ ಸವದಿ ಅವರ ಅಧ್ಯಕ್ಷರಿದ್ದಾಗ DCC ಬ್ಯಾಂಕ್ನಿಂದ ಲೋನ್ ಸ್ಯಾಂಕ್ಷನ್ ಮಾಡಿರಲಿಲ್ಲ. ಆ ಸಿಟ್ಟು ಅವ್ರಿಗಿತ್ತು. ಇವನ್ನ BJP ಸರ್ಕಾರದಲ್ಲಿ ಡೆಪ್ಟಿ CM ಆಗಿದ್ದರೂ ಕೂಡ belgaum ಜಿಲ್ಲಾ ರಿವ್ಯೂ ಕಮಿಟಿ ಒಳಗೆ ಅವರು ಇರದಂಗೆ ನೋಡ್ಕೊಳ್ಳೋಂಥ ಪ್ರವೃತ್ತಿ ರಮೇಶ್ jarkiholi ಅವ್ರಿಗೆ ಇತ್ತದು. ಅದನ್ನು ಬಹುಶಃ ನೀವು ನೋಡಿರ್ಬೋದು. ಯಾವುದೇ ಪರಿಸ್ಥಿತಿಯಿಂದ ರಿವ್ಯೂ ಮೀಟಿಂಗ್ನಾಗ ಜಿಲ್ಲಾ ಮಟ್ಟದಲ್ಲಿ ನಡೆದಂಥ, ಅಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ತೆಗೆದುಕೊಳ್ಳುವಂಥ ಮೀಟಿಂಗ್ನಲ್ಲಿ ಲಕ್ಷ್ಮಣ್ ಸವದಿ ಅವರು ಇರದಂತೆ ನೋಡ್ಕೋತಿದ್ರು. ಅದು ರಾಜಕಾರಣ ಬಿಡ್ರಿ, ಅವ್ರು ಭಾಗವಹಿಸಿದ್ರೆ ಮತ್ತು ಅವ್ರೇನಾರು ಹೆಚ್ಚು ಕಡಿಮೆ ಹೆಸರಾದಿತ್ತು ಇವರದಿತ್ತು ಅಂತ ಇರ್ಬೋದು. ಅವರು ಕೂಡ ಅದ್ರ ಬಗ್ಗೆ ಹೆಚ್ಚು ಲಕ್ಷ್ಯ ಕೊಡಲಿಲ್ಲ ಲಕ್ಷ್ಮಣ್ ಸವದಿ ಅವರು. ಚುನಾವಣೆಯೊಳಗೆ ಮಾತ್ರ ವಿಶೇಷ ವಿಮಾನದ ಮೂಲಕ ಅವರನ್ನು ಬೆಂಗಳೂರಿಗೆ ಕರೆಸಿಕೊಂಡು ಲಕ್ಷ್ಮಣ್ ಸವದಿ ಅವರನ್ನ Congress ಪಕ್ಷಕ್ಕೆ ಬರಮಾಡಿಕೊಂಡ್ರು DK Shivakumar ಅವರು. ಮತ್ತು ಇವ್ರು ಬರೋದಕ್ಕೆ ಸತೀಶ್ jarkiholi ಮೇಲ್ನೋಟಕ್ಕೆ ವಿರೋಧವನ್ನೇ ತೋರಿಸಲಿಲ್ಲ. ಯಾಕಂದರೆ ಪಕ್ಷದ ಕೆಲಸದ ಪಕ್ಷ ಯಾರು ಬೇಕಾದರೂ ಕರ್ಕೋಬೋದು, ಯಾಕಂದರೆ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕಾಗಿತ್ತು. ಮತ್ತು ಇವರು ವಿರೋಧ ಮಾಡೋ ನಡೀತಿರ್ಕಿಲ್ಲ. ನಿಮ್ಗೆ ನೆನಪಿರ್ಬೋದು, ಅವರು ಲಕ್ಷ್ಮಣ್ ಸವದಿ ಅವರು ಬೆಂಗಳೂರಿಗೆ Congress ಪಕ್ಷಕ್ಕೆ ಸೇರಲಿಕ್ಕೆ ಹೋಗ್ತಾ ಇರಬೇಕಾದ್ರೆ ಸತೀಶ್ jarkiholi ಅವರು ಇಲ್ಲೇ ಇದ್ದರು. ಇವತ್ತಿನ CM Siddaramaiah ಅವರು ಕೂಡ ಬೆಳಗಾವಿಯಲ್ಲೇ ಇದ್ದರು. ಹೆಚ್ಚು ಮುತುವರ್ಜಿಯಿಂದ DK Shivakumar ಅವ್ರನ್ನ ಇನ್ಪುಟ್ ಮಾಡ್ಕೊಂಡಿದ್ರು Congress ಪಕ್ಷಕ್ಕೆ. ಇದ್ರು ಇಲೆಕ್ಷನ್ದೊಳಗೆ ಲಕ್ಷ್ಮಣ್ ಸವದಿಯನ್ನು ಮತ್ತೆ ಸೋಲಿಸಲಿಕ್ಕೆ ರಮೇಶ್ jarkiholi ಸರ್ವ ಪ್ರಯತ್ನವನ್ನು ಮಾಡ್ತಾಯಿದ್ರು. ಅವ್ರ ಮಿತ್ರರಾಗಿರ್ತಕ್ಕಂಥ ಮಹೇಶ್ ಕುಮಟಳ್ಳಿ ಅವ್ರನ್ನ ಗೆಲ್ಲಿಸ್ಕೋಬೇಕು, ಲಕ್ಷ್ಮಣ್ ಸವದಿ ಅವ್ರನ್ನ ಸೋಲಿಸಲಿಕ್ಕೆ ಹಗಲಿರುಳು ಪ್ರಯತ್ನ ಮಾಡಿದರು. ಆದರೆ ಚುನಾವಣೆಯಲ್ಲಿ ಮಾತ್ರ ಸವದಿಯವರು ಮಹೇಶ್ ಕುಮಟಳ್ಳಿ ಅವರಿಗಿಂತ 76,000 ಮತಗಳ ಅಂತರದಿಂದ ಗೆದ್ದು ಮಹೇಶ್ ಕುಮಟಳ್ಳಿ ಅವ್ರನ್ನ ಸೋಲಿಸಿದರು ಅಂತ ಹೇಳುವಂಥದ್ದು. ಲಕ್ಷ್ಮಣ್ ಸವದಿಗೆ 1,31,404 ಮತಗಳು ಬಿದ್ದರೆ ಮಹೇಶ್ ಕುಮಟಳ್ಳಿ ಅವರಿಗೆ 55,282 ಮತಗಳು ಬಿದ್ದಿತ್ತು. ಇದರ ಜೊತೆಗೆ ಕಾಗವಾಡದಲ್ಲಿ ರಾಜು ಕಾಗೆ ಅವ್ರನ್ನ ಗೆಲ್ಲಿಸ್ಕೊಂಡಿದ್ರು, ಹಾಗೆಯೇ ಕುಡಚಿಯಲ್ಲಿ ಮಹೇಶ್ ತಮ್ಮಣ್ಣ ಅವ್ರನ್ನ ಗೆಲ್ಲಿಸ್ಕೊಂಡಿದ್ರು. ಅಂದರೆ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳಲ್ಲಿ ಸಾಕಷ್ಟು ಸಂಖ್ಯೆಯ ಶಾಸಕರನ್ನು Congress ಗೆಲ್ಲುವಂತೆ ಇವರ ಪ್ರಭಾವ ಕೆಲಸ ಮಾಡಿತ್ತು ಅಂತ ಹೇಳುವಂಥದ್ದು. ಲಕ್ಷ್ಮಣ್ ಸವದಿ ಅವರಿಗೆ Congress ಪಕ್ಷಕ್ಕೆ ಬಂದಿದ್ದರಿಂದ ಸಾಕಷ್ಟು ಸಂಖ್ಯೆಯ ಶಾಸಕರ ಗೆದ್ದಿದ್ದರಿಂದ ಅವರಿಗೆ ಸಾಕಷ್ಟು ಒಳ್ಳೆಯ ರೀತಿಯಿಂದ ಉಡುಗೊರೆಯನ್ನು ಕೊಡ್ತಾರೋ ಅಂತ ಎಲ್ಲರೂ ಲಕ್ಷ್ಮಣ ಸವದಿ ಅವರ ಅಭಿಮಾನಿಗಳು ಭಾವಿಸಿದ್ರು. ಆದರೆ DK Shivakumar ಅವರಲ್ಲಿ ಒಂದು ತಪ್ಪು ಮಾಡಿದರು. 2004ರಿಂದ ಶಾಸಕರಾಗಿದ್ದ ಲಕ್ಷ್ಮಣ್ ಸವದಿಯವರು ಹಾಗೆಯೇ BJP ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದಂಥ ಲಕ್ಷ್ಮಣ್ ಸವದಿಯವರಿಗೆ ಈ ಸರ್ಕಾರದಲ್ಲಿ ಅಟ್ಲೀಸ್ಟ್ ಮಂತ್ರಿ ಪದವಿ ಕೂಡ ಕೊಡಲಿಲ್ಲ. ಅದಕ್ಕೆ ಬದಲಾಗಿ ಎರಡೇ ಬಾರಿ ಗೆದ್ದಂಥ ಲಕ್ಷ್ಮೀ hebbalkar ಅವರಿಗೆ ಸಚಿವ ಸ್ಥಾನವನ್ನು ಕೊಟ್ಟ ಲಕ್ಷ್ಮಣ್ ಸವದಿಯನ್ನು ನೆಗ್ಲೆಕ್ಟ್ ಮಾಡಿದ್ರು ಅಂತ ಹೇಳುವಂಥದ್ದು. ಸೀನಿಯರ್ ಆಗಿರ್ತಕ್ಕಂಥ ಲಕ್ಷ್ಮಣ್ ಸವದಿ ಅವರನ್ನ ಕ್ಯಾಬಿನೆಟಿಗೆ ತೆಗೆದುಕೊಳ್ಳದ hebbalkar ನ ತೆಗೆದುಕೊಂಡಿದ್ದರಿಂದ ಪಕ್ಷಕ್ಕೆ ಅಥವಾ ಪಕ್ಷದ ಕೊಟ್ಟ ಮಾತಿಗೆ ಮುಳುವಾಯಿತು, ಮಾತು ತಪ್ಪರು ಅನ್ನುವಂಥದ್ದು ಎದ್ದು ಕಾಣುವಂಥದ್ದು. ಅಂದರೆ ಲಕ್ಷ್ಮಣ್ ಸವದಿ 5 ಸಾರಿ ಶಾಸಕರಾಗಿದ್ದರು. ಪಕ್ಷಕ್ಕೆ ಸೇರಿದ ಕೂಡಲೇ ನಮ್ಮ ಲಾದ ಕೈಲಾದ ಸಹಾಯವನ್ನು ಮಾಡಿದರು, ಶಾಸಕರ ಗೆಲುವನ್ನು ನೋಡಿಕೊಂಡಿದ್ರು. ಆದರೂ ಅವರಿಗೆ ಸಿಗಬೇಕಾದಂಥ ಪ್ರಾತಿನಿಧ್ಯ ಸಿಗಲಿಲ್ಲ ಅಂಥೇಳಿ ಅವರ ಅಭಿಮಾನಿಗಳು ಕೊರಗುವಂತಾಗಿತ್ತು.
ಒಂಥರದಲ್ಲಿ ಲಕ್ಷ್ಮಣ್ ಸವದಿ ಅವರಿಗೆ Congress ಪಕ್ಷ ತಮ್ಮಲ್ಲಿ ಕರೆಸಿಕೊಂಡ ಮುಖಭಂಗ ಮಾಡಿದಂಗಾಗಿತ್ತು. ಜಾಣರು ಮತ್ತು ಪಕ್ಕ ರಾಜಕಾರಣಿ ಆದಂಥ ಲಕ್ಷ್ಮಣ್ ಸವದಿ ಅವರು ಈ ಬಗ್ಗೆ ಎಲ್ಲಿಯೂ ತುಟಿ ಪಿಟಿ ಕಂದಿರಲಿಲ್ಲ, ಅಸಮಾಧಾನವನ್ನು ಹೊರಗೆ ಹಾಕಿರಲಿಲ್ಲ. CM Siddaramaiah ರ ಕೋಟಾದಲ್ಲಿ ಮಂತ್ರಿ ಆಗಲಿಕ್ಕೆ ಸಾಧ್ಯ ಇರಲಿಲ್ಲ. ಅವ್ರು ಏನಾಗಿದ್ರು, DK Shivakumar ಅವ್ರ ಕೋಟಾದಲ್ಲಿ ಆಗಬೇಕಾಗಿತ್ತು. DK Shivakumar ಏನಾರ ಲಕ್ಷ್ಮೀ hebbalkar ಬಿಟ್ಟ ಲಕ್ಷ್ಮಣ್ ಸವದಿ ಅವ್ರು ಏನಾರ ಮಂತ್ರಿ ಮಾಡಿದ್ರೆ ಬೆಳಗಾವಿ ರಾಜಕಾರಣ ರಂಗ ಹಿಡಿತಿತ್ತು ಅಂತ ಹೇಳುವಂಥದ್ದು. ಈಗ ಜಗದೀಶ್ ಶೆಟ್ಟರ್ ಪ್ರಕರಣದಿಂದ ಈ ವಿಷಯ ಮುನ್ನೆಲೆಗೆ ಬಂದಿದೆ. Congress ಪಕ್ಷದವರು ಎಚ್ಚರಗೊಂಡಿದ್ದಾರೆ. ಮುಖ್ಯಮಂತ್ರಿ Siddaramaiah ನವರನ್ನು ಹಿಡಿದು, Congress ಪಕ್ಷದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಅವರನ್ನು ಹಿಡಿದು, Congress ಪಕ್ಷದ ಉಸ್ತುವಾರಿಯಾಗಿರ್ತಕ್ಕಂಥ ಸುರ್ಜೇವಾಲಾ ಅವರು ಕೂಡ ಲಕ್ಷ್ಮಣ್ ಸವದಿ ಅವರಿಗೆ ಏನೋ ಹುದ್ದೆ ಕೊಡಬೇಕು, ಅವ್ರನ್ನ ಇಲ್ಲೇ ಉಳಿಸ್ಬೇಕು ಅನ್ನೋ ಇರಾದೆ ಮತ್ತು ಅನಿವಾರ್ಯತೆ ಎದುರಾಗಿರುವಂಥದ್ದು ಈಗ. ಇದು ಒಂದು ಕಡೆಗಾದರೆ ರಾಜ್ಯ BJPಯಲ್ಲಿ ಈಗ ಯಡಿಯೂರಪ್ಪನವರ ಪರ್ವ ಆರಂಭ ಆಗಿದೆ. ಯಾವಾಗ ಅವರ ಮಗ BY Vijayendra ಅವರು BJP ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದರೂ ಅವತ್ತಿನಿಂದ ರಾಜ್ಯದಲ್ಲಿ ಯಡಿಯೂರಪ್ಪನವರು ಯುಗ ಆರಂಭ ಆಯಿತು ಅಂತ ಹೇಳುವಂಥದ್ದು. ಅದರ ಕಟ್ಟ ಎದುರಾಳಿಯಾಗಿ ಅವರ ವಿರೋಧಿಯಾಗಿ ಗುರುತಿಸಿಕೊಂಡಿದ್ದಂಥ BL Santosh ಆಗಲಿ, ಆಮೇಲೆ ಪ್ರಹ್ಲಾದ್ ಜೋಶಿ ಅವರಾಗಲಿ ಈಗ ನೇಪಥ್ಯಕ್ಕೆ ಸರಿದಿರುವಂಥದ್ದು. ಯಾಕಂದರೆ ಮೊನ್ನೆ ಜಗದೀಶ್ ಶೆಟ್ಟರು BJP ಪಕ್ಷದ ಒಳಗೆ ಬರಬೇಕಾದ್ರೆ ಇವರ ಪಾತ್ರ ಎಲ್ಲೂ ಕಂಡು ಬರಲಿಲ್ಲ, ದೆಹಲಿ ಪಕ್ಷದ ಕಚೇರಿಯಲ್ಲೂ ಕಂಡು ಬರಲಿಲ್ಲ, ಎಲ್ಲೂ ಕಂಡು ಬರಲಿಲ್ಲ. ಪ್ರಹ್ಲಾದ್ ಜೋಶಿ ಅವರು ಕಂಡು ಬರಲಿಲ್ಲ, BL Santosh ಅವರು ಕಂಡು ಬರಲಿಲ್ಲ. ಯಾಕಂದರೆ BL ಸಂತೋಷರ ಗರಡಿಯ ಪಾಳೆಯದವರಾಗಿರ್ತಕ್ಕಂಥ ಲಕ್ಷ್ಮಣ ಸವದಿಗೆ ಇದು ಸ್ವಲ್ಪ ಇರುಸು ಮುರುಸು ಉಂಟಾಗಿರುವಂಥದ್ದು. ರಾಜ್ಯದಲ್ಲಿ ಯಡಿಯೂರಪ್ಪನವರ ಆಡಳಿತ ಇದ್ದರೂ ಕೂಡ, ಅಂದರೆ ಅವ್ರ ಯುಗ ಆರಂಭ ಆದರೂ ಕೂಡ ಹೈಕಮಾಂಡ್ ಕೂಡ ಪಕ್ಷಕ್ಕೆ ಬರಬೇಕು, ಅವರಿಗೆ ಸೀಟ್ ಇಂಪಾರ್ಟೆಂಟ್. ರಾಜ್ಯದಾಗ ಯಾರು ಇರ್ತಾರೋ ಏನಿರ್ತಾರೋ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅವರಿಗೆ ಲೋಕಸಭಾ ಸೀಟ್ ಇಂಪಾರ್ಟೆಂಟ್ ಅದು. ಆ ದಿಶೆಯಲ್ಲಿ ಅವರು ಪಕ್ಷಕ್ಕೆ ಬರ್ರಿ ಅಂಥೇಳಿ ಕರಿತಾ ಇರ್ಬೋದು. ಯಾಕಂದರೆ ರಾಜ್ಯದ ಪ್ರತಿಯೊಂದು ಲೋಕಸಭಾ ಸೀಟ್ ಭಾಳ ಇಂಪಾರ್ಟೆಂಟ್ ಅನ್ನೋ ಒಂದೊಂದು ಸಂಖ್ಯೆ ಕೂಡ ಈ ಸಾರಿ ಇಂಪಾರ್ಟೆಂಟ್. ಯಾಕಂದರೆ BJP ಪಕ್ಷ ಈ ಸಾರಿ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಸ್ಥಾನದಲ್ಲಿ ನೋಡಲಿಕ್ಕೆ ಇಷ್ಟಪಡ್ತಿರುವಾಗ, ನಿರ್ಧಾರ ಮಾಡಿರುವಾಗ ಯಾವುದೇ ಒಂದು ಸಣ್ಣ ಅವಕಾಶವನ್ನು ಅವರು ಬಿಟ್ಟು ಕೊಡದೆ ಲೋಕಸಭಾ ಸೀಟ್ಗಳನ್ನ ಗೆಲ್ಲಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನುವಂಥದ್ದು. ಇದು ಎರಡು ಕಡೆ BJPಯಲ್ಲೂ ಇಂಪಾರ್ಟೆಂಟ್ ಇರುವಾಗ Congress ಲ್ಲೂ ಮತ್ತಷ್ಟು ಇಂಪಾರ್ಟೆಂಟ್. ಲಕ್ಷ್ಮಣ ಸವದಿಯಿಂದ ಪಕ್ಷಕ್ಕೆ ಸ್ವಲ್ಪ ಅನುಕೂಲ ಆಗೈತಿ. ಮತ್ತೀಗ ಅವರು Congress ಪಕ್ಷದಾಗ ಉಳಿದ್ರಂದ್ರೆ belgaum ಮತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಗಳು ಮತ್ತು ನಮ್ಮ ಸುಪರ್ದಿಗೆ ಬರ್ಬೋದು ಅನ್ನುವಂಥ ದೂರದೃಷ್ಟಿ ಕೂಡ Congress ಪಕ್ಷದಲ್ಲಿರುವಂಥದ್ದು. ಅದಕ್ಕೋಸ್ಕರ ಇವರಿಗೆ ಒಂದು ಪದವಿ ಕೊಡಲಿಕ್ಕೆ, ಇವ್ರಿಗೆ ಯಾವ್ದಾದ್ರು ಒಂದು ಪದವಿ ಕೊಡಲಿಕ್ಕೆ ಅವರು ಎಲ್ಲರೂ ಕೂಡ ತುಂಬ ಸೀರಿಯಸ್ ಆಗಿ ಇರುವಂಥದ್ದು. ಈ ಬಗ್ಗೆ ಸೀರಿಯಸ್ ಆಗದೇ ಇದ್ದವರಂದರೆ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಮಾತ್ರ. ಹಾಗಾದರೆ ಅವ್ರಿಗೇನು ಕೊಡ್ಬೋದು?
ಯಾವ ಹುದ್ದೆ ಕೊಡ್ಬೋದು ಅಂತದ್ದು. ಈಗಾಗಲೇ ಸೀಟ್ ಮುಗಿದು ಹೋಗ್ಯಾವ, ಎಟ್ ತುಂಬಬೇಕಾಗಿದ್ದು ಅಟ್ ಆಗಿ ಹೋಗೈತಿ. ಮತ್ತು ಇನ್ನು ಯಾರನ್ನ ರಾಜೀನಾಮೆ ಕೊಡಿಸ್ತಾರೋ, ಯಾವ ಸೀಟ್ ಕೊಡ್ತಾರೋ, ಯಾವ ಹುದ್ದೆ ಕೊಡ್ತಾರೋ ಅನ್ನೋ ಚಿಂತನೆಯ ಲಕ್ಷ್ಮಣ್ ಸವದಿಯವರ ಅಭಿಮಾನಿಗಳಲ್ಲೂ ಇರುವಂಥದ್ದು, ಅವರ ವಿರೋಧಿಗಳಲ್ಲೂ, ಅವರ ವಿರೋಧಿಗಳೂ ಕೂಡ ಕುತೂಹಲ, ವಿಚಿತ್ರ ಕುತೂಹಲ ಇರುವಂಥದ್ದು. ಒಂದು ಊಹೆಯ ಪ್ರಕಾರ, ಒಂದು ಸುದ್ದಿಯ ಪ್ರಕಾರ ಲಕ್ಷ್ಮಣ್ ಸವದಿ ಅವ್ರನ್ನ ಡೆಪ್ಯೂಟಿ CM ಮಾಡಲಿಕ್ಕೆ DK Shivakumar ಕೂಡ ಒಪ್ಪಿದಾರಂತ, ಅದಕ್ಕೆ Congress ಹೈಕಮಾಂಡ್ ಕೂಡ ಒಪ್ಸಿದಾರಂತ. ಯಾಕ್ರಿ ಈಗ ಇವರೆಲ್ಲ ರಾಜನಾಗಲಿ, ಪರಮೇಶ್ವರ ಸಚಿವರು ಪರಮೇಶ್ವರ್ ಅವರಾಗಲಿ, ಸಚಿವರಾದ ಸತೀಶ್ jarkiholi ಅವರಾಗಲಿ ಡೆಪ್ಯೂಟಿ CM ಮಾಡ್ರಂತೇಳಿ ದಂಬಾಲ್ ಬಿದ್ದರು ಆಗದಂತ ಅದಕ್ಕೆಲ್ಲ ವಿರೋಧ ಮಾಡ್ತಕ್ಕಂಥ DK Shivakumar ಈ ಲಕ್ಷ್ಮಣ ಸವದಿ ಅವ್ರನ್ನ DCM ಮಾಡೋಕ್ಕೆ ಯಾಕೆ ಇಷ್ಟಪಟ್ಟದಾರು, ಯಾಕೆ ಅವ್ರು ಮನವೊಲಿಸ್ತಾರೋ ಅಂತ ಪ್ರಶ್ನೆ ಸಹಜವಾಗಿ ಹೇಳುವಂಥದ್ದು. ರಾಜಕಾರಣ ಅನ್ನೋದನ್ನು ಹಾಗೆ, ಯಾಕಂದ್ರೆ ಬೆಳಗಾವಿ ಜಿಲ್ಲಾ ರಾಜಕಾರಣ ಕೈಯಲ್ಲಿ ತಗೋಬೇಕಂದ್ರೆ ಲಕ್ಷ್ಮಣ ಸವದಿ ಅವ್ರನ್ನ ಸಚಿವರು ಮಾಡಿ DCM ಮಾಡಬೇಕು ಅಂದ್ರೆ ಬರೀ jarkiholi ಅಷ್ಟೇ ಅಲ್ಲ, ಮತ್ತೊಂದು ಶಕ್ತಿ ಕೇಂದ್ರ ಬೀಳ್ತೈತಿ ಅನ್ನುವ ಮುಂದಾಲೋಚನೆ DK ಶಿವಕುಮಾರ್ಗೆ ಇರುವಂಥದ್ದು. ಅದ್ರ ಜೊತೆಗೆ CM sidramayya ನವರ ಬಣದಲ್ಲಿರ್ತಕ್ಕಂಥ ಈ ಎಲ್ಲ ಸಚಿವರುಗಳು DCM ಪದವಿ ಬೇಕಂತೇಳಿ ಮೇಲಿನ ಮೇಲೆ ಹೈಕಮಾಂಡ್ಗೆ ಇಲ್ಲಿಗೆ ಒತ್ತಾಯ ಮಾಡಿ ತಾನಿರ್ತಕ್ಕಂಥ DCM ಹುದ್ದೆಯನ್ನು ಕಡಿಮೆ ಮಾಡಲಿಕ್ಕೆ ಭಾಳ ಪ್ರಯತ್ನ ಪಟ್ಟರು ಅನ್ನೋ ಒಂದು ಶಾರ್ಟ್ ಅಂದ್ರೆ ಕೋಲ್ಡ್ ಸೇಡನ್ನು ತೀರಿಸ್ಕೊಳ್ಳಿಕ್ಕೆ DK Shivakumar ಅವರು ರೆಡಿಯಾಗಿದ್ದಾರೆ ಅಂತ ಹೇಳುವಂಥದ್ದು. ಇದು ಒಂದೇಳೆ ಆಗದಿದ್ರೆ ಎ ಪ್ಲ್ಯಾನ್ ಆಗಲಿಲ್ಲ ಅಂದ್ರೆ ಬಿ ಪ್ಲ್ಯಾನ್ ಅಂತ ಹೇಳಿ ಲಕ್ಷ್ಮಣ್ ಸವದಿ ಅವ್ರನ್ನ ಅಪೆಕ್ಸ್ ಬ್ಯಾಂಕ್ನ ಚೇರ್ಮನ್ ಮಾಡಲಿಕ್ಕೂ ಕೂಡ ಸರ್ಕಾರ ತಯಾರಾಗಿದೆ ಅಂತ ಹೇಳುವಂಥದ್ದು. ಅಪೆಕ್ಸ್ ಬ್ಯಾಂಕಿನ ಚೇರ್ಮನ್ ಆಗ್ತಾರೋ ಇಲ್ಲೋ ಗೊತ್ತಿಲ್ಲ, ಇವರು DCM ಮಾಡ್ತಾರೋ ಗೊತ್ತಿಲ್ಲ. ಇವರು DCM ಮಾಡಲಿಕ್ಕೆ sidramayya ಅವರ ಸಂಪುಟದ ಯಾವ ತಲೆ, ಯಾವ ಸಚಿವರ ತಲೆ ಉರುಳಬಹುದು ಅನ್ನೋದೇ ಈಗ ಚಿದಂಬರ ರಹಸ್ಯ ಮತ್ತು ಯಕ್ಷ ಪ್ರಶ್ನೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಗೆ ವಿರಾಮ ಹೇಳ್ತಿದ್ರು ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.